ಉಪೇಂದ್ರ ದೇವ್ರು ನಂಬ್ತಾರ?
ಆ ಪ್ರಶ್ನೆ ನಮಗೂ ಇದೆ, ಗೊತ್ತಿಲ್ಲ, ನಂಬ್ತಿರ್ಲಿಲ್ಲ. ಈಗ ಪೂಜೆ ಎಲ್ಲ ಮಾಡ್ತಾರೆ. ಮೊದಲು ಪೂಜೆ ಮಾಡ್ತಿರ್ಲಿಲ್ಲ, ಈಗ ಪೂಜೆ ಎಲ್ಲ ಮಾಡ್ತಾರೆ. ನಂಬ್ತಾರೋ ನಂಬ್ತಾರೋ ಗೊತ್ತಿಲ್ಲ. ನಾವಂತೂ ನಮಗೆಲ್ಲ ನಾವೆಲ್ಲ ಪೂಜೆ ಮಾಡ್ತಿರ್ಲಿಲ್ಲ ಅವಾಗ, ವಿಶ್ ಎಲ್ಲ ಮಾಡೋ ಟೈಮಲ್ಲಿ ಮಾಡ್ತಿರ್ಲಿಲ್ಲ. ಆಮೇಲೆ ಅದು ಬಂತು, ಅವರು ಫ್ಯಾಮಿಲಿ ಮ್ಯಾನ್ ಆದಮೇಲೆ ಒಂದು ಸ್ವಲ್ಪ ಪೂಜೆ ಹೋಮ ಎಲ್ಲ ಮಾಡ್ತಾರಲ್ಲ, ಈಗ ನಂಬಿಕೆ ಇರಬೇಕು, ಮೋಸ್ಟ್ಲಿ ಬಂದಿರಬೇಕು. ಬಟ್ ವರ್ಕ್ ಆಗತ್ತೆ ಅವ್ರಿಗೆ. ಗಣೇಶನ ಹಬ್ಬಕ್ಕೆ ಒಂದು ಏನೋ ಒಂದು ಆಗತ್ತೆ ಅವ್ರಿಗೆ, ನೋಡ್ತಾರೆ ಯಾವಾಗಲೂ ಅಷ್ಟೆ. ಈ ವರ್ಷ ರಜನಿಕಾಂತ್ ಪಿಕ್ಚರ್ ಸಿಕ್ಬಿಡ್ತು, ಏನೂ ಇಲ್ಲ ಅನ್ಕೊಂಡೆ ನಾನು. ಈ ವರ್ಷ ಏನಿರುತ್ತೆ ನೋಡೋಣ ಅನ್ಕೊಂಡು ರಜನಿಕಾಂತ್ ಪಿಕ್ಚರ್ ಸಿಕ್ಬಿಡ್ತು. ಸೊ ಗಣೇಶ ಏನೋ ಗಣೇಶ ಅಂದರೆ ಮೂಲಾಧಾರ. ಅಗೇನ್ ಮತ್ತೆ ಚಕ್ರಕ್ಕೆ ಬಂದರೆ ಮೂಲಾಧಾರ ಚಕ್ರ ಭಾಳ ಸ್ಟ್ರಾಂಗ್ ಆಗಿದೆ ಅವನಿಗೆ. ಮೂಲಾಧಾರ ಚಕ್ರ
ಸೊ ಗಣೇಶ ಹಬ್ಬದ ಟೈಮಲ್ಲಿ ಏನೋ ಒಂದಾಗತ್ತೆ.
ಏನೋ ಒಂದು. ಈ ತರಲೇನ ಮಗ ಸಿಕ್ಕಿದ್ದು ಗಣೇಶನ ಹಬ್ಬ,
ಚಿತ್ರ ಹೋಗಿದ್ದು ಗಣೇಶ ಗಣೇಶ ಮತ್ತು ಉಪೇಂದ್ರ.
ತರಲೇನ ಮಗ ಗಣೇಶನ ಹಬ್ಬ ಸಿಕ್ತು. ಹ್ಞೂ, ಗಣೇಶ ಅನ್ನೋದು ಅವನಿಗೆ ಏನಂದ್ರೆ ಅವ್ನು ಚಿಕ್ಕ ವಯಸ್ಸಿಂದ ಗಣೇಶ ತುಂಬ ಪೂಜೆ ಮಾಡ್ತಾ ಬರ್ತಾ ಇದ್ದಾನೆ. ಆ ಚಿಕ್ಕ ವಯಸ್ಸಿಂದ ಬಂದಿರೋ ನಂಬಿಕೆ ವಿಶ್ವಾಸ ಅದು. ಚಿಕ್ಕ ಗಣೇಶ ಇಟ್ಕೊಂಡು ಮಾಡ್ತಾಯಿದ್ರು, ಆಮೇಲೆ ಹಂಗೆ ದೊಡ್ಡದಾಗಿ ದೊಡ್ಡ ಇವತ್ತು ದೊಡ್ಡ ಗಣೇಶ ಆಗಿದ್ದಾನೆ. ಗಣೇಶ ಗಣೇಶ ಅಂದರೆ ಅವ್ನಿಗೆ ಭಾಳ ಎಮೋಷನ್ನು, ಭಾಳ ಸೆಂಟಿಮೆಂಟು, ಭಾಳ ಇಷ್ಟ. ಹೆಂಗೆ ಬೇಕಾದ್ರೂ ಪೂಜೆ ಮಾಡ್ಬೋದು ಗಣೇಶನ ಅನ್ನೋದು ಒಂದು. ಅವನಿಗೆಲ್ಲ ಗಣೇಶ ಚೆನ್ನಾಗಾಗುತ್ತೆ, ಗಣೇಶನೇ ಅವನಿಗಾಗೋದು. ಗಣೇಶನ ಹಬ್ಬದ ಟೈಮಲ್ಲಿ ತರಲೇನ ಮಗ ಸಿಕ್ತು, ನೆಕ್ಸ್ಟ್ ಗಣೇಶನ ಹಬ್ಬ ಅಷ್ಟೊತ್ತಿಗೆ ವಿಶ್ ಬರುತ್ತೆ, ಅದ್ರ ನೆಕ್ಸ್ಟ್ ಗಣೇಶನ ಹಬ್ಬದ ಟೈಮಲ್ಲಿ ಹೋಮ ಆಗುತ್ತೆ, ಹೀಗೆ ಆಗ್ತಾ ಬರುತ್ತೆ. ಇನ್ನೊಂದು ಗಣೇಶನ ಹಬ್ಬಕ್ಕೆ ಹೀರೋ ಆಗ್ತಾನೆ. ಹೀಗೆ ಆಗ್ತಾ ಆಗ್ತಾ ಬಂದು ಈಗ ಮೊನ್ನೆ ಮೊನ್ನೆ ಅಂದ್ಕೊಂಡೆ ನಾನು, UI ಆದಮೇಲೆ ಏನು ಸಿಗುತ್ತೆ ಗಣೇಶನ ಬಗ್ಗೆ ಇವಾಗ ಅಂತ, ರಜನಿಕಾಂತ್ ಪಿಕ್ಚರ್ ಸಿಕ್ಬಿಡ್ತು. ಸೊ ಗಣೇಶ ಅನ್ನೋ ತೆಲುಗು ಹೋಮ್ ಮಾಡೋಕ್ಕೆ ಮುಹೂರ್ತ ದಿವಸ, ಮುಹೂರ್ತ ಬೆಳಗ್ಗೆ ಮುಹೂರ್ತ ಅನ್ನಪೂರ್ಣ ಸ್ಟುಡಿಯೋಲಿ ತೆಲುಗು ಹೋಮ್ 4:30 5 ಗಂಟೆ ಬಂದು ನಾನು ಎಬ್ಬಿಸ್ದ. ಎದ್ದೇಳು ಎದ್ದೇಳು, ಏನು ಏನು ಅಂದ್ರೆ ಒಂದು ಕನಸು ಬಂತು ನನಗೆ. ಏನು? ಬರೀ ಬಿಳಿ ಆನೆಗಳು ಎಲ್ಲ ನನ್ನ ತಿವಿತಾ ಇವೆ ಅಂತ. ಹಂಗಂದ್ರೆ ಏನು ಅಂತ ಕೇಳ್ದೆ. ಹಂಗಂದ್ರೆ ಏನು, ಆನೆಗಳು ತಿವಿತಾವೆ ಕನ್ಸೋದು, ಅದ್ರ ಬಗ್ಗೆ ಯಾಕಷ್ಟು ಇಂಪಾರ್ಟೆನ್ಸ್ ಇಲ್ಲ. ಈ ಥರ ಬಿಳಿ ಆನೆ ಬಂದರೆ ಏನೋ ಒಳ್ಳೇದಂತೆ, ಹೌದಾ ಅಂತ. ನನಗೇನೋ ಅದು ಗೊತ್ತಿಲ್ಲಪ್ಪ, ಬಟ್ ನನಗನ್ಸತ್ತೆ ನೀನು ಗಣೇಶನ್ ತುಂಬ ಪ್ರೀತಿ ಮಾಡ್ತೀಯಾ ಮತ್ತು ಪೂಜೆ ಮಾಡ್ತೀಯಲ್ಲ, ಬೆಳಗ್ಗೆ ಪೂಜೆ ಇದೆ ಮುಹೂರ್ತ, ನೀನು ಗಣೇಶನ ಹತ್ರಕ್ಕೆ ಹೋಗೇ ಇಲ್ಲ ನಿನ್ನೆ ರಾತ್ರಿ, ಅಥವಾ ದೇವಸ್ಥಾನಕ್ಕೆ ಹೋಗಿಲ್ಲ, ಅದಕ್ಕೆ ಅದು ಸಬ್ಕಾನ್ಷಿಯಸಲ್ಲಿ ಹಂಗೆ ಹೇಳಿರ್ಬೋದು. ಒಂದು ಕೆಲಸ ಮಾಡೋ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗಣೇಶನ ಹಬ್ಬ ಎಲ್ಲರೂ ಪೂಜೆ ಮಾಡ್ಕೊಂಡು ಇದಕ್ಕೆ ಬಂದ್ಬಿಡು ಮುಹೂರ್ತಕ್ಕೆ ಅಂತ ನಾನು ಹೇಳಿದೆ ತೆಲುಗು ಹೋಮ್ ಟೈಮಲ್ಲಿ. ಎಲ್ಲಿ ಹೋದ ಆಮೇಲೆ ಅವ್ನು ಹೀರೋ ಆಗೋಗ್ಬಿಟ್ಟ ಅವನು. ಆ ಹೀರೋ ಆದಾಗ ಗಣೇಶನೇ ಇಟ್ಕೊಂಡು ಮಾಡ್ದ ಇಂಟ್ರೊಡಕ್ಷನ್ ಸೀನು. ಆ ಇಂಟ್ರೊಡಕ್ಷನ್ ಸೀನಲ್ಲಿ ಗಣೇಶನ ಹತ್ರನೇ ಅವನು ಆರ್ಗ್ಯುಮೆಂಟ್ ಮಾಡ್ತಾನೆ. ಅದು ಅವನು ಯಾವಾಗಲೂ ಗಣೇಶನ ಹತ್ರ ಮಾಡಿರ್ತಾನೆ ಮೋಸ್ಟ್ಲಿ ಪೂಜೆ ಮಾಡುವಾಗ.
ಎ
ಏನಲ್ಲಿ ಇಂಟ್ರೊಡಕ್ಷನ್ ಇದೆಯಲ್ಲ, ಆ ಗಣೇಶನ ಇಟ್ಕೊಂಡು ಅದು ಹಿಂಗಾಗಿ ಹಿಂಗೆ ಅರ್ಶಿನ ಕುಂಕುಮ ಬೀಳೋದಿದೆಯಲ್ಲ, ಆ ಸೀನ್ ಬರೀತಿದೆ ಫೈನಲ್ ಆಗ್ತಿದ್ದಂಗೆ ಡಾಕ್ಟರ್ ಹೇಳಿದಂತೆ, ಏನಪ್ಪ ಫಸ್ಟ್ ಸೀನಲ್ಲೇ ಅರ್ಶಿನ ಕುಂಕುಮ ಹಾಕೊಂಡ್ ಬರ್ತಾ ಇದೀಯಾ ಅಂತ. ಯಾರೋ ಒಬ್ರು ಹೇಳಿದಂತೆ, ಹಂಗಾರೆ ವರ್ಷದೊಳಗಡೆ ಮದುವೆ ಆಗುತ್ತೆ ಅಂತ. ವರ್ಷದೊಳಗೆ ಆಗಲಿಲ್ಲ.
ಅಂದರೆ ಆ ಥರ ಪ್ಲಸ್ಗಳೇನಿದೆ ಅದೆಲ್ಲ ತಗೋತಾನೆ.
ಅಲ್ಲ, ಗಣೇಶ ಅನ್ನೋದು ಜೈ ಗಣೇಶ ಬರುತ್ತೆ ಕುಟುಂಬದಲ್ಲಿ.
ಅದೇ ಗಣೇಶ ಯಾವಾಗ ಅಂದರೆ, ಯಾವಾಗ ಅವರಿಗೆ ಗಣೇಶ ಇಂಟ್ರಡಕ್ಷನ್ ಆಗೋಯ್ತು ಹೀರೋ ಆಗಿ, ಅಲ್ಲಿಂದ ಗಣೇಶ ಫಿಕ್ಸ್ ಆಯಿತು. ಗಣೇಶನ ಇಟ್ಕೊಂಡು ಮಾಡೋದು ಅಂತ ಆಯಿತು. ಮನೆಯಲ್ಲೂ ಅಷ್ಟೇ, ಅವ್ರ ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಅಂದರೆ ನಾವು ಕಾಲೇಜಲ್ಲೆಲ್ಲ ಇದ್ದಾಗ ಗಣೇಶನ ಹಬ್ಬ ಅಂದರೆ ಒಂದು 75 ಜನ 80 ಜನ 100 ಜನನೇ ಊಟ ಮಾಡೋರು ಅವ್ರ ಮನೇಲಿ. ಅವ್ರ ತಾಯಿ ಮಾಡೋಕ್ಕರು. ಫುಲ್ಲು ಫ್ರೆಂಡ್ ಸರ್ಕಲ್ ಸರ್, ಮನೆ ಚಿಕ್ಕದು ಆದರೆ ಫುಲ್ಲು ಫ್ರೆಂಡ್ಸು. ಒಂದಾದ್ಮೇಲೆ ಒಂದು ಸಾಯಂಕಾಲ 5 ಗಂಟೆವರೆಗೂ ಊಟ ಹಾಕ್ತಾನೆ ಇರೋರು ಅವ್ರ ತಾಯಿ. ಗಣೇಶನ ತುಂಬ ಪೂಜೆ ಮಾಡೋರು, ಗಣೇಶನ ತುಂಬ ಗಣೇಶನ ಹೆಸರು ಹೇಳಿ ಊಟ ಹಾಕಿದ್ದಾರೆ. ಅದು ಗಣೇಶ ಅವ್ರಿಗೆ ಅದೇ ಥರ ರೆಸಾರ್ಟಲ್ಲೂ ದೊಡ್ಡ ಗಣೇಶ ಇಟ್ಟಿದ್ದಾನೆ. ಮನೆಯಲ್ಲೂ ಇಲ್ಲಿ ಸದಾಶಿವನಗರ ಮನೆಯಲ್ಲಿ ತಗೊಂಡು ಗುರುಪ್ರಸಾದ್ ದಿವಸ ಕರೆದಿದ್ದ ಹೋಗಿದ್ದೆ. ಅಲ್ಲಿ ಸರ್ ಅವರು ಹಿಂದ್ಗಡೆ ಇದ್ದವರು ಒಂದು ವುಡ್ ಹಾಕೋರೆ ಸರ್, 2 ಆನೆಗಳು ಸೊಂಡ್ಲು ಅಂದರೆ ಅದು ಬರ್ತಾ ಇದೆ, ಅದು ವೈಬ್ರೇಷನ್ ಹಂಗಿದೆ ಅದು ಅವನಿಗೆ, ಗಣೇಶನ ವೈಬ್ರೇಷನ್. ಗಣೇಶ ಅಂದರೆ ಮೂಲಾಧಾರ ಚಕ್ರ, ಚಕ್ರಗಳಲ್ಲಿ ಮೂಲಾಧಾರ ಚಕ್ರ ಅವನು. ಸೊ ಮೂಲಾಧಾರ ಅಂದರೆ ಹಣ, ಆಸ್ತಿ ಇದು. ಸೊ ಅದು ಅವ್ರಿಗೆ ವರ್ಕ್ ಆಗಿದೆ, ಅದು ಚೆನ್ನಾಗಾಗಿದೆ ಗಣೇಶ. ಈಗಲೂ ಗಣೇಶ ಅಂದರೆ ತುಂಬ ಇಷ್ಟ. ಗಣೇಶ
ಅಲ್ಲ, ಪೂಜೆನೆ ಮಾಡದೇ ಇರೋ ಉಪೇಂದ್ರ
ಪೂಜೆ ಮಾಡದೇ ಇದ್ದಿದ್ದು ಏನಕ್ಕೆ ಅಂತ ಗೊತ್ತಿಲ್ಲ. ಆವಾಗ ಕೆಲಸ ಮುಖ್ಯ ಅಂತ ಅಂದ್ಕೊಂಡ್ರೆ ನಾವು. ಆವಾಗ ಪೂಜೆ ಮಾಡಿದ್ರೆ ಎಲ್ಲರೂ ಪೂಜೆ ಮಾಡ್ಕೊಂಡು ಬರ್ತಾರೆ ಅವ್ರವ್ರ ಮನೆಗೆ ಹೋಗ್ಬಿಟ್ಟು. ನಾನು ನಮ್ಮ ಮನೆಗೆ ಗಣೇಶ ಕೂರಿಸ್ಬಿಟ್ಟು ಬರಬೇಕು ಅಂದರೆ ಒಂದಿನ ವೇಸ್ಟ್ ಆಗುತ್ತೆ. ಸೊ ಆವಾಗ ಅದು ಮುಖ್ಯ ಏನು ಯಾಕೆಂದರೆ ನಾವು ಉಶ್ ಲೊಕೇಶನ್ ಹೋದಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಳಗೋಗ್ಲಿಲ್ಲ, ಶೃಂಗೇರಿಗೆ ಹೋಗ್ಬಿಟ್ಟು ಒಳಗೋಗ್ಲಿಲ್ಲ. ಲೊಕೇಶನ್ ಒಳಗೆ ಹೋದಾಗ ಕಾಯಕವೇ ಕೈಲಾಸ, ದೇವಸ್ಥಾನದಲ್ಲಿ ಹೊರ ಏನು ಸಿಗುತ್ತೆ ಅಂತ ಕುಮಾರ್ ಗೋವಿಂದ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದರು.
ನೀವು ಹೋಗ್ಲಿಲ್ಲ,
ಹೋಗ್ಲಿ, ನಾವೆಲ್ಲ ಗಾಡಿಯಲ್ಲೇ ಕೂತಿದ್ವಿ, ಎಲ್ಲ ಜೀಪಲ್ಲಿ ಕೂತಿದ್ವಿ.
ನೀವೆಲ್ಲಿದ್ರಿ?
ಅಂದ್ರೆ ಅದೇ ಹೇಳ್ತಾರಲ್ಲ, ಅದು ತತ್ವ ಕರೆಕ್ಟ್ ಅಂತ. ಅವಾಗ ದೇವ್ರು ನಂಬದೇ ಇರೋದು ಒಂದು ಫ್ಯಾಷನ್, ಬುದ್ಧಿವಂತಿಕೆಯ ಸಿಂಬಲ್ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಬುದ್ಧಿಜೀವಿಗಳೆಲ್ಲ ದೇವರಿಲ್ಲ ಅನ್ನೋರಲ್ವ, ನಾವು ಹಂಗೆ ಅನ್ಕೊಂಡ್ಬಿಟ್ಟಿದ್ವಿ. ಅದು ಆಮೇಲೆ ಒದೆಗಳು ಬಿದ್ಮೇಲೆ ತಾನೇ ಗೊತ್ತಾಗೋದು ನಿಮ್ಗೆ, ಯಾವುದೋ ಒಂದು ಬೇಕು, ಕಡ್ಡಿನೋ ಕೋಲೋ ಏನೋ ಒಂದು ಇಟ್ಕೋಬೇಕಲ್ಲ. ಹಾಗಾಗಿ ಆಮೇಲೆ ದೇವರು ಅಂತ ಇಟ್ಕೊಂಡು ಆಮೇಲೆ ದೇವ್ರೇನು ಅಂತ ಅರ್ಥ ಆಗೋಷ್ಟೊತ್ತಿಗೆ ಬಿಡಿ. ಆ ಒಂದು ಬಟ್ ಸೈಕಾಲಜಿಕಲಿ ತುಂಬ ಸ್ಟ್ರಾಂಗ್ ಇದ್ದಾನೆ. ಜಿಡ್ಡು ಕೃಷ್ಣಮೂರ್ತಿ ಜಾಸ್ತಿ ಓದಿದ್ದಾನೆ, JK ಜಾಸ್ತಿ ಓದಿದ್ದಾನೆ. ಬಟ್ ಒಂದೇನಂದ್ರೆ ಸರ್, ಅವನು he can get in and get out, ಅದು ತುಂಬ ಒಳ್ಳೆ ಗುಣ. ಅದು ಆ ತಗಲಕ್ಕಳಲ್ಲ ಮೈಂಡು. ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡೋದು, ನೀವು ಮಾತಾಡಿ ಒಳ್ಳೆ ವಿಷಯ ನೀವು ಮಾತಾಡ್ತಾ ಇದ್ರೆ ಕೇಳಿಸ್ಕೊತಾನೆ, ಫುಲ್ಲು ಕೇಳಿಸ್ಕೊತಾನೆ, ಡಿಸ್ಟರ್ಬ್ ಮಾಡಲ್ಲ.
ಕೇಳೋ ಗುಣ ಬಂದಿದ್ದವನಿಗೆ ಕಾಶಿನಾಥ್ ಅವರಿಂದ. ಕಾಶಿ ಸರ್ ನೀವು 2 ಅವರ್ 3 ಅವರ್ ಮಾತಾಡ್ತಾ ಇದ್ರು ಕೇಳಿಸ್ಕೋತಾರೆ, ಬರೀತಾ ಇರ್ತಾರೆ ಇಲ್ಲ ಅಷ್ಟೇ, ಏನೋ ಬರ್ಕೋತಾರೆ, ನೀವೇನೋ ಹೇಳಿದ್ರೆ ಅಲ್ಲಿ ಬರ್ಕೋತಾರೆ, ಆ ಥರ ಕಾಶಿ ಸರ್. ಆಮೇಲೆ ಅವ್ರು ಹೇಳ್ತಾರೆ, ಯಾರೇ ಏನು ಹೇಳಿದ್ರು ಕೇಳಿಸ್ಕೊ ಫಸ್ಟು, ಹೇಳ್ಬಿಡೋಕೆ ಹೋಗ್ಬೇಡ, ನೀನು ಏನು ಹೇಳೋಕೆ ಹೋಗ್ಬೇಡ, ಅವಾಗ ನೀನೇನು ಹೇಳ್ತೀಯೋ ಅದನ್ನೇ ಅವ್ರು ಹೇಳ್ತಾರೆ. ಕೇಳಿಸ್ಕೊಂಡ್ರೆ ಅವ್ರು ಏನೇನು ಹೇಳಬೇಕು ಅದನ್ನೆಲ್ಲ ಹೇಳ್ತಾರೆ. ಸೊ ಅದು ಗುಣ ಬಂದಿದೆ. ಅದು ಕತೆ ಮೇಕ್ ಮಾಡೋವಾಗಲೂ ಅದನ್ನೇ ಇರ್ತಿತ್ತು, ಈಗಲೂ ಅದಿದೆ. ಬಟ್ ಅದು ಹೇಳೋರು ಇಂಪಾರ್ಟೆಂಟು. ಅಕ್ಕಪಕ್ಕ ಹೇಳೋರು ಒಂದು ಸ್ವಲ್ಪ ಕಷ್ಟ. ಎಲ್ಲ ಹೊಸಬ್ರು ಬಂದಿರ್ತಾರಲ್ಲ, they will be ಹೆದರಿಕೆ ಇರುತ್ತೆ ಅವ್ರಿಗೆ. ಈಗ ಅವ್ರು ತಪ್ಪು ಇದು ಸರಿ ಇಲ್ಲ ಅಂತ ಹೇಳೋಕೆ ಯಾರಿಗೆ ಧೈರ್ಯ? ಸ್ಟಾರ್ಗಳಾದಾಗ ಅದೇ ತಾನೇ ಸಮಸ್ಯೆ.
ಇವೇ ಫೈಲ್ಯೂರ್ ಆಗೋದಕ್ಕೆ ಉಪೇಂದ್ರನ ಟೀಮ್ ಇರಲಿಲ್ಲ ಅಂತ.
ಯಾವ ಟೀಮು
ಮುಂಚೆ ಇದ್ದ ಟೀಮ್ ನನ್ನ ಜೊತೆ ಇಲ್ವೇ ಇಲ್ಲ ಯಾರು? ಎಷ್ಟು ಜನ ಇದ್ದಾರೆ?
ಏನು ಟೀಮ್ ಇದ್ದರೆ ಏನಾಗ್ಬಿಡುತ್ತೆ? ನಾವು ತಗೊಂಡಿದ್ದ ವಿಷಯನೇ ಹಂಗಿದ್ರೆ.
ನೀವು ಹೇಳ್ತಾ ಇದ್ರೆ ಆಗಲೇ ಕೂತ್ಕೊಂಡು ಏನೇ ಹೇಳಿದ್ರು ಕೂತ್ಕೊಂಡು ಕೇಳೋರು, ಏನೋ ಒಂದು ಥಾಟಿಂಗ್ ಹಾಕೋರು.
ಅಲ್ಲ, ಡಿಸ್ಕಸ್ ಮಾಡಿದ್ವಿ, ಸಮಸ್ಯೆ ಹೇಳಿದ್ವಿ, ರೆಕ್ಟಿಫೈ ಆಗಲಿಲ್ಲ ಅಷ್ಟೇ.
ಬಟ್ ಒಬ್ಬರು ಒಬ್ಬರು ಡಿಸ್ಪ್ಯಾಚ್ ಆಗ
ಅದು ಯಾಗತ್ತೆ, ಕಾಲ ಏನು ಮಾಡೋಕ್ಕಾಗತ್ತೆ, ಅವ್ರವ್ರ ಜೀವನ ಅಲ್ವಾ. ಈಗ ನಾವು ಈ UI ಆಗಲಿ, ಉಪ್ಪಿಟ್ಟು ಆಗಲಿ, ಇವೆಲ್ಲ ಬಂದು ಮೇಜರ್ ಎಲ್ಲಿಂದ ಎಲ್ಲಿಗೆ ಶಿಫ್ಟ್ ಆದರು ಅವರು. ಅವ್ರ ಕತೆಗಳಲ್ಲೆಲ್ಲ ಸಮಾಜದೊಳಗಡೆ ಏನಿದೆಯೋ ಅದಿತ್ತು ಎಲ್ಲಿವರೆಗೂ, ಉಪೇಂದ್ರವರೆಗೂ. ಸೂಪರ್ಲ್ಲೂ ಸ್ವಲ್ಪ ಇತ್ತು, ಸಮಾಜನೇ ಇತ್ತು. ಬಟ್ ಇಲ್ಲಿ ಎರಡು ಸಿನಿಮಾಗೆ ಬರೋ ಅಷ್ಟೊತ್ತಿಗೆ ಮನ್ಸೊಳಗಡೆ ಅಂತ ಹೊರಟೋದ್ರು. ಮನ್ಸೊಳಗಡೆ ಇರೋದು ಅಂದಾಗ ನಿಮ್ಮ ಮನ್ಸಲ್ಲಿರೋದೇ ನೀವು ಮಾಡೋದು, ನನ್ನ ಮನ್ಸಲ್ಲಿರೋದು ನೀವು ಮಾಡಲ್ಲ ಅಲ್ವಾ. ಒಳಗಡೆ ಹೋಗ್ತಿದ್ದೀನಿ ಅಂದರೆ ನನಗೆ ಕನ್ವಿನ್ಸ್ ಆಗಬೇಕಲ್ಲ ಮಾಡೋನ್ಗೆ. ನನಗೆ ಕನ್ವಿನ್ಸ್ ಆಗಲಿಲ್ಲ ಅಂದರೆ ನಾನು ಮಾಡೋದೇ ಇಲ್ಲ. ಸೊ ನನಗೆ ಕನ್ವಿನ್ಸ್ ಆಗೋದೇ ಅದು. ನನ್ನ ಮನಸ್ಸಿನ ಕನ್ನಡಿ ನನಗಿಷ್ಟ ಆಗುತ್ತೆ, ನನ್ನ ಮನಸ್ಸಿನ ಕನ್ನಡಿ ಅಲ್ಲದೆ ಇರೋದು ನನಗಿಷ್ಟ ಆಗಲ್ಲ, ಅದು ವರ್ಕ್ ಆಗಲ್ಲ ಅನ್ಸುತ್ತೆ. ಬಟ್ ಆದರೂ ಕೇಳಿಸ್ಕೊತಾ ಇದ್ದ, ಕೇಳ್ತಿದ್ದ, ಎಲ್ಲ ಮಾಡ್ತಾ ಇದ್ದ, ಅದರಲ್ಲಿ ಏನು ಇಲ್ಲ ಅಂತೇನಿಲ್ಲ. ಒಂದೊಂದ್ಸಲ ಹಂಗಾಗ್ಬಿಡುತ್ತೆ, ತಗೊಳ್ಳೋ ಸಬ್ಜೆಕ್ಟೇ ಅದೊಂದು ದಾರಿ ತಪ್ಪಿಸುತ್ತೆ ಒಂದೊಂದ್ಸಲ. ಆದರೂ ಆ ಒಂದು ಬ್ಲಾಕು ಬ್ರೈನು ಗೀನು ಸೆಟ್ಟು ಎಲ್ಲ ಮಾಡಿದೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಎರಡು ಬೇರೆ ಬೇರೆ ಕಥೆನ ಸೇರಿಸಿದಾಗ ಹಂಗಾಯ್ತೇನೋ. UI ಎರಡು ಬೇರೆ ಬೇರೆ ಕತೆ ಸೇರ್ತು. ಬಟ್ ಸಕ್ಸಸ್ ಆಯಿತು ಅಂತ ಪಾರ್ಟಿ ಎಲ್ಲ ಮಾಡಿದ್ರಲ್ಲ, ಅವ್ರ ಮನೆಯಲ್ಲೇ ಪಾರ್ಟಿ ಮಾಡಿದ್ರು, ನಾನು ಹೋಗಿದ್ದೆ. ಪ್ರೊಡ್ಯೂಸರ್ ಹೇಳಿದ್ರು, ಈಗ ಯಾರು ಹೇಳ್ಬೇಕು ಪಿಕ್ಚರ್ ಸಕ್ಸಸ್ ಅಂತ? ಪ್ರೊಡ್ಯೂಸರ್ ತಾನೇ ಹೇಳಬೇಕು. ಸೊ ಪ್ರೊಡ್ಯೂಸರ್ ಹೇಳಿದ್ರು, ಹೀರೋನು ಹೇಳಿದ್ರು,
ಸೂಪರ್.
ಹಿಟ್ಟು ಸೂಪರಾ ಅದು ಗೊತ್ತಿಲ್ಲ, ಹಿಟ್ಟು ಪಿಕ್ಚರು.